ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಚಾಲಕರ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೂ ಮತ್ತು ಮತ್ತು ಚಾಲಕರ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಕಲ್ಮನಿ ವಿಜಯ್ ಕಲ್ಮನಿ ಅವರು ಈ ಒಂದು ನಮ್ಮ ಬಾಬಾ ಸಾಹೇಬರು ನಮ್ಮ ದೇವರಂದ್ರೆ.
ಭಾರತವನ್ನು ಒಂದು ಸಾರ್ವಭೌಮ, ಒಂದು ಸಾರ್ವಭೌಮ, ಸಮಾಜವಾದಿ, ಸಮಾಜವಾದಿ, ಸರ್ವಧರ್ಮ ಸರ್ವಧರ್ಮ ಸಮಭಾವದ ಸಮಭಾವದ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ರಚಿಸಲು ಮತ್ತು ಅದರ ಸಾಮಾಜಿಕ, ಸಾಮಾಜಿಕ, ಆರ್ಥಿಕ ಆರ್ಥಿಕ ಮತ್ತು ರಾಜಕೀಯ ವಿಶ್ವಾಸ, ವಿಶ್ವಾಸ, ಬ್ರಹ್ಮ ಧರ್ಮ ಶ್ರದ್ಧೆ ಮತ್ತು ಉಪಾಸನಾ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು. ಇಪ್ಪತ್ತಾರನೇ ತಾರೀಕವಾದ ಈ ದಿವಸ ಈ ಮೂಲಕ ಸಂವಿಧಾನವನ್ನು ಅಂಗೀಕರಿಸಿ, ಅಂಗೀಕರಿಸಿ, ಅಧಿನಿಯಮಿಸಿ. ಜೈ ಭೀಮ್, ಜೈ ಭೀಮ್.
ಜೈ ಭೀಮ್ ಬೋಲೋ. ಭಾರತ ರತ್ನ ಯಾರಪ್ಪ? ಸಂವಿಧಾನ ಬರ್ದವ್ರು ಯಾರಪ್ಪ? ವಿಶ್ವಜ್ಞಾನಿ ಯಾರಪ್ಪ? ಮಾನವರ ತಂದೆ ಯಾರಪ್ಪ? ದಲಿತರ ತಂದೆ ಯಾರಪ್ಪ?
ಭಾಳ ಹೀನಾಯ ಸ್ಥಿತಿ. ಆ ಸ್ಥಿತಿಯನ್ನು ಮನವರಿಕೆ ಮಾಡಿ ಅತಿಯ ತಳಮಟ್ಟದಿಂದ ಮೇಲ್ಮಟ್ಟದವರೆಗೂ ಅವರು ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೇಳು ದಿವಸ ಈ ಸಂವಿಧಾನ ಬರಲಿಕ್ಕೆ ಅವರು ದಿನಗಳನ್ನು ತಗೊಂಡ್ರು. ಎಲ್ಲ ಸಮಾಜ ಒಕ್ಕೂಟ ಕೂಡಿಸಿ ಎಲ್ಲ ರಾಷ್ಟ್ರಗಳ ಅಧ್ಯಯನ ಮಾಡಿ ಬಂದರು ಅವರು. ಅಧ್ಯಯನ ಮಾಡಿ ಹಂಗ ಬರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅಭಿಮಾನಿಗಳೇ, ಇವತ್ತ ಸಂವಿಧಾನ ಬ- ಕರಡು ಪತ್ರ ದಿನ. ಈ ಶುಭ ದಿನದಲ್ಲಿ ಇವತ್ತ ಭಾರತ ಸಂವಿಧಾನ ಪೀಠಿಕೆ ಏನೈತಿ ಅದನ್ನು ಓದಿ ಓದೋದ್ರ ಮೂಲಕ ನಾವು ಈ ಹತ್ತೊಂಬತ್ತು ನಲವತ್ತಾರು ಸಂವಿಧಾನ ರಚನಾ ಸಭೆ, ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರು ಸಂವಿಧಾನ ರಚನಾ ಸಭೆ ಮೊದಲ ಅಧಿವೇಶನ. ಸಂವಿಧಾನ ರಚನಾ ಸಭೆ ಅಧ್ಯಕ್ಷರಾಗಿ ರಾಜೇಂದ್ರ ಪ್ರಸಾದ್ ನೇಮಕವಾದರು. ಆದರೆ ಆಗಲಿಲ್ಲ. ನಂತರ ಡಿಸೆಂಬರ್ ಹದಿಮೂರರ ನಿರ್ಣಯ ಮಂಡಳಿ, ಮುಂದೆ ಅದು ಸಂವಿಧಾನ ಪೀಠಿಕೆ ಆಯಿತು. ಜನವರಿ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತು.
ನಾವು ನೀವೆಲ್ಲರೂ ಕೆಲಸ ಮಾಡ್ತಾ ಇದೀವಿ. ಇಂಥ ಒಂದು ಸುದಿನ ನಮ್ಮ ಗದಗ ಜಿಲ್ಲಾ ಕೆಳಗಡೆ ಬಂದು ಈ ಸಂವಿಧಾನ ಪೀಠಿಕೆ ಓದೋ ಮುಖಾಂತರ ಭಾರತ ಸಂವಿಧಾನ ದಿನ ಅಂತೇಳಿ ಈ ಒಂದು.